ಮೊದಲನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಕಂಡಾರಿಯ ಮಹಾದೇವ ದೇವಾಲಯ ಇರುವುದು ಎಲ್ಲಿ? ಕಂಡಾರಿಯ ಮಹಾದೇವ ದೇವಾಲಯ ಇರುವುದು ಖಜುರಾಹೋದಲ್ಲಿ. ಆದಿನಾಥ ದೇವಾಲಯ ಇರುವುದು ಎಲ್ಲಿ? ಆದಿನಾಥ ದೇವಾಲಯ ಇರುವುದು ದಿಲ್ವಾರ ಮೌಂಟ್ ಅಬುವಿನಲ್ಲಿ. ಬ್ರಜೇಶ್ವರಿ ದೇವಿ ದೇವಾಲಯ ಇರುವುದು ಎಲ್ಲಿ? ಬ್ರಜೇಶ್ವರಿ ದೇವಿ ದೇವಾಲಯ ಇರುವುದು ಕಾಂಗ್ರಾದಲ್ಲಿ. ವಿಶ್ವನಾಥ ದೇವಾಲಯ ಇರುವುದು ಎಲ್ಲಿ? ವಿಶ್ವನಾಥ ದೇವಾಲಯ ಇರುವುದು ವಾರಣಾಸಿಯಲ್ಲಿ. ಇನ್ನು option A is right answer. ಇನ್ನು ಮತ್ತೊಮ್ಮೆ ನೋಡಿದರೆ ಕಂಡಾರಿಯ ಮಹಾದೇವ ದೇವಾಲಯ ಖಜುರಾಹೋ, ಆದಿನಾಥ ದೇವಾಲಯ ದಿಲ್ವಾರ ಮೌಂಟ್ ಅಬು, ಬ್ರಜೇಶ್ವರಿ ದೇವಿ ದೇವಾಲಯ ಕಾಂಗ್ರಾ, ವಿಶ್ವನಾಥ ದೇವಾಲಯ ವಾರಣಾಸಿ. ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು? ಗ್ಯಾಬರೋನಾ, ಕಾನ್ಬೆರಾ, ಬೀಜಿಂಗ್, ಕಾಬೂಲ್. ಉತ್ತರ ಆಸ್ಟ್ರೇಲಿಯಾದ ರಾಜಧಾನಿ ಕಾನ್ಬೆರಾ. The great Ural ಎಂಬುದು ಯಾವ ದೇಶದ parliament? A Mongolia, New Zealand, Poland, Denmark. ಉತ್ತರ the great Ural ಎಂಬುದು ಮಂಗೋಲಿಯಾ ದೇಶದ ಪಾರ್ಲಿಮೆಂಟ್. ವಿಶ್ವ ಅರಣ್ಯ ದಿನವನ್ನು ಆಚರಿಸಲಾಗುವ ದಿನಾಂಕ ಯಾವುದು? ಮಾರ್ಚ್ ಇಪ್ಪತ್ತೆರಡು, ಮಾರ್ಚ್ ಐದು, ಮಾರ್ಚ್ ಇಪ್ಪತ್ತೊಂದು, ಫೆಬ್ರವರಿ ಎರಡು. ಉತ್ತರ ವಿಶ್ವ ಅರಣ್ಯ ದಿನವನ್ನು ಆಚರಿಸಲಾಗುವ ದಿನಾಂಕ ಮಾರ್ಚ್ ಇಪ್ಪತ್ತೊಂದು. ವಿಕಾಸ್ ಗೌಡ ಅವರ ಹೆಸರು ಯಾವ ಅಥ್ಲೆಟಿಕ್ ಆಟಕ್ಕೆ ಸಂಬಂಧಿಸಿದೆ? ಡಿಸ್ಕಸ್ ಎಸೆತ, ಹೈ ಜಂಪ್, ಜಾವ್ಲಿನ್ ಎಸೆತ, ಕುಸ್ತಿ. ಉತ್ತರ ವಿಕಾಸ್ ಗೌಡ ಅವರ ಹೆಸರು ಡಿಸ್ಕಸ್ ಎಸೆತಕ್ಕೆ ಸಂಬಂಧಿಸಿದೆ. ಪಂಡ್ವಾನಿ ಎಂಬುದು ಯಾವ ರಾಜ್ಯದ ಜನಪದ ನೃತ್ಯ ಆಗಿರುತ್ತದೆ? ಪಶ್ಚಿಮ ಬಂಗಾಳ, ಗುಜರಾತ್, ಪಂಜಾಬ್, ಮಧ್ಯಪ್ರದೇಶ. ಉತ್ತರ ಪಂಡ್ವಾಣಿ ಎಂಬುದು ಮಧ್ಯಪ್ರದೇಶ ರಾಜ್ಯದ ಜನಪದ ನೃತ್ಯ ಪ್ರಕಾರವಾಗಿರುತ್ತದೆ. ಪಂಡ್ವಾಣಿ ಮಧ್ಯಪ್ರದೇಶ ರಾಜ್ಯದ ಜಾನಪದ ನೃತ್ಯ ಪ್ರಕಾರವಾಗಿದೆ.
ಬಾಳಾ ಠಾಕ್ರೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಬಾಳಾ ಠಾಕ್ರೆ ಎಂಬುವಂಥವರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸಂಗೀತ ಕಲಾವಿದರು, ವ್ಯಂಗ್ಯ ಚಿತ್ರಕಾರರು, ಶಿಲ್ಪಕಲೆ, ಯಾವುದೂ ಅಲ್ಲ. ಉತ್ತರ: ಬಾಳಾ ಠಾಕ್ರೆ ಅವರು ವ್ಯಂಗ್ಯ ಚಿತ್ರಕಾರರಾಗಿದ್ದಾರೆ. ಊಟಿ ಉದಕಮಂಡಲ ಇರುವುದು ಎಲ್ಲಿ? ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ. ಉತ್ತರ: ಊಟಿ ಉದಕಮಂಡಲ ಇರುವುದು ತಮಿಳುನಾಡಿನಲ್ಲಿ. ತಮಿಳುನಾಡಿನಲ್ಲಿ ಊಟಿ ಕಂಡುಬರುತ್ತದೆ. ಈ ಕೆಳಗಿನವುಗಳ ಪೈಕಿ ಮುಂಬಯಿಯಲ್ಲಿ ಇರುವುದು ಯಾವುದು? ಕೇಂದ್ರೀಯ ತಂಬಾಕು ಸಂಶೋಧನಾ ಸಂಸ್ಥೆ, ರಾಷ್ಟ್ರೀಯ ಕ್ಷೀರ ಸಂಶೋಧನಾ ಸಂಸ್ಥೆ, ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ, Deep Sea Fishing Research Station. ಉತ್ತರ: Deep Sea Fishing Research Station ಇದು ಮುಂಬಯಿಯಲ್ಲಿ ಕಂಡುಬರುತ್ತದೆ. ರೆಡ್ ಡೇಟಾ ಪುಸ್ತಕ ಯಾವುದಕ್ಕೆ ಸಂಬಂಧಿಸಿದೆ? ಕೇಂದ್ರೀಕೃತ ಕೃಷಿ ಪ್ರದೇಶ, ಭಯೋತ್ಪಾದಕರ ಅಧಿಕೃತ ವರದಿ, ಪ್ರವಾಹ ಭೀತಿಯ ಬಯಲು ಪ್ರದೇಶಕ್ಕೆ ಸಂಬಂಧಿಸಿದೆ, ಅಪಾಯದಲ್ಲಿರುವ ಸಸ್ಯಗಳ ಮತ್ತು ಪ್ರಾಣಿಗಳ ಪಟ್ಟಿಯನ್ನು ಒಳಗೊಂಡಿರುವ ಪುಸ್ತಕವಾಗಿದೆ. ಉತ್ತರ: ರೆಡ್ ಡಾಟಾ ಪುಸ್ತಕವು ಅಪಾಯದಲ್ಲಿರುವ ಸಸ್ಯಗಳ ಮತ್ತು ಪ್ರಾಣಿಗಳ ಪಟ್ಟಿಯನ್ನು ಒಳಗೊಂಡಿರುವ ಪುಸ್ತಕವಾಗಿದೆ. ಫ್ರೀಡಮ್ ಇನ್ ಎಕ್ಸೈಲ್ ಕೃತಿ ರಚಿಸಿದವರು ಯಾರು? Larry Collins, Dalai Lama, Winston Churchill, Arundhati Roy. ಉತ್ತರ: ಫ್ರೀಡಮ್ ಇನ್ ಎಕ್ಸೈಲ್ ಕೃತಿ ರಚಿಸಿದವರು Dalai Lama. Grand Old Man of Britain ಎಂದು ಈ ಕೆಳಗಿನ ಯಾರನ್ನು ಕರೆಯಲಾಗುತ್ತದೆ? Dadabhai Naoroji, William E Gladstone, Geoffrey Chaucer, Duke of Wellington. Uttara: Grand Old Man of Britain ಎಂದು ವಿಲಿಯಂ ಇ ಗ್ಲಾಡ್ಸ್ಟೋನ್ ಅವರನ್ನು ಕರೆಯಲಾಗುತ್ತದೆ. ರೆನೆ ಫ್ರಾಂಕ್ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? Football, cricket, hockey, tennis. ಉತ್ತರ: ರೆನೆ ಫ್ರಾಂಕ್ ಟ್ರೋಫಿಯು ಹಾಕಿ ಆಟಕ್ಕೆ ಸಂಬಂಧಿಸಿದೆ.
ರೂಪ್ ಸಿಂಗ್ ಕ್ರೀಡಾಂಗಣ ಎಲ್ಲಿದೆ? ಗ್ವಾಲಿಯರ್, ಕೋಲ್ಕತ್ತಾ, ಜೈಪುರ, ನಾಗಪುರ್. ಉತ್ತರ: ರೂಪ್ ಸಿಂಗ್ ಕ್ರೀಡಾಂಗಣವು ಗ್ವಾಲಿಯರ್ನಲ್ಲಿ ಕಂಡುಬರುತ್ತದೆ. ಬಾಂಗ್ಲಾದೇಶದ ಕರೆನ್ಸಿಯ ಹೆಸರು ಏನು? ಢಾಕಾ, ಟಾಕಾ, ಲೆವ್, ಫ್ರಾಂಕ್. ಉತ್ತರ: ಬಾಂಗ್ಲಾದೇಶೀಯ ಕರೆನ್ಸಿಯ ಹೆಸರು ಟಾಕಾ. ಇದು ಅದರ ರಾಜಧಾನಿಯಾಗಿದೆ ಢಾಕಾ. ಬಾಂಗ್ಲಾದೇಶದ ಕರೆನ್ಸಿ ಹೆಸರು ಟಾಕಾ. ದೀನಬಂಧು ಎಂದು ಯಾರನ್ನು ಕರೆಯುತ್ತಾರೆ? Chittaranjan Das, C F Andrews, Lal Bahadur Shastri, Madan Mohan Malaviya. ಉತ್ತರ: ದೀನಬಂಧು ಎಂದು ಸಿ ಎಫ್ ಆಂಡ್ರ್ಯೂಸ್ ಅವರನ್ನು ಕರೆಯಲಾತ ಕರೆಯಲಾಗುತ್ತದೆ. ಕಾವೇರಿ ನದಿಯು ಡ್ಯಾಶ್ ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಹಾಸನ, ಮಂಡ್ಯ, ಮೈಸೂರು, ಕೊಡಗು. ಉತ್ತರ: ಕಾವೇರಿ ಜಿಲ್ಲೆಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಟೊಳ್ಳುಗಟ್ಟಿ ನಾಟಕವನ್ನು ಬರೆದವರು ಯಾರು? Girish Karnad, B V Karanth, K V Subbanna, T P Kailasam. ಉತ್ತರ: ಟಿ ಪಿ ಕೈಲಾಸಂ ಅವರು ಟೊಳ್ಳುಗಟ್ಟಿ ನಾಟಕವನ್ನು ಬರೆದರು. ಮೈಸೂರಿನಲ್ಲಿ ಒಡೆಯರ ಆಳ್ವಿಕೆ ಆರಂಭವಾದದ್ದು ಇವರ ಕಾಲದಲ್ಲಿ. ರಾಜ ಒಡೆಯರು ಮತ್ತು ಚಿಕ್ಕದೇವರಾಜ, ಕಂಠೀರವ ನರಸರಾಜ ಮತ್ತು ಚಿಕ್ಕದೇವರಾಜ, ಯದುರಾಯ ಮತ್ತು ಕೃಷ್ಣರಾಯ, ಕೃಷ್ಣದೇವರಾಯ ಮತ್ತು ಮುಮ್ಮಡಿ ಕೃಷ್ಣರಾಜ. ಉತ್ತರ: ಮೈಸೂರು ಒಡೆಯರ ಆಳ್ವಿಕೆ ಪ್ರಾರಂಭವಾದದ್ದು ಯದುರಾಯ ಮತ್ತು ಕೃಷ್ಣರಾಯರ ಕಾಲದಲ್ಲಿ. ಮೊದಲ ಆಂಗ್ಲೋ ಮರಾಠ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಮದ್ರಾಸ್ ಒಪ್ಪಂದ. ಉತ್ತರ: ಮೊದಲ ಆಂಗ್ಲೋ ಮರಾಠ ಯುದ್ಧವು ಸಾಲ್ಬಾಯಿ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಅನಿಬೆಸೆಂಟರು ಆರಂಭಿಸಿದ ಪತ್ರಿಕೆ? Kesari, Samvada Kaumudi, New India, the Bengal Gazette. ಉತ್ತರ: ಅನಿಬೆಸೆಂಟರು ಆರಂಭಿಸಿದ ಪತ್ರಿಕೆ ನ್ಯೂ ಇಂಡಿಯಾ.
ಲಾರ್ಡ್ ಕಾರ್ನ್ವಾಲಿಸನು ಜಮೀನ್ದಾರಿ ಪದ್ಧತಿಯನ್ನು ಮೊದಲ ಬಾರಿಗೆ ಎಲ್ಲಿ ಜಾರಿಗೆ ತಂದನು? ಕೊಡಗು, ಮದ್ರಾಸ್, ಮುಂಬೈ, ಬಂಗಾಳ. ಉತ್ತರ: ಲಾರ್ಡ್ ಕಾರ್ನ್ವಾಲಿಸನು ಜಮೀನ್ದಾರಿ ಪದ್ಧತಿಯನ್ನು ಮೊದಲು ಬಂಗಾಳದಲ್ಲಿ ಜಾರಿಗೆ ತಂದನು. ಎಲ್ಲಿ? ಬಂಗಾಳದಲ್ಲಿ. ರಷ್ಯಾದ ಸಾವಿರದ ಒಂಬೈನೂರ ಹದಿನೇಳರ ಫೆಬ್ರವರಿ ಕ್ರಾಂತಿ ಇದರ ನೇತೃತ್ವ ವಹಿಸಿದ ಪಕ್ಷ ಯಾವುದು? ಬೋಲ್ಶೆವಿಕ್, ಮೆನ್ಷೆವಿಕ್, ಸಾಮಾಜಿಕ ಪ್ರಜಾವಾದಿ, ಯಾವುದೂ ಅಲ್ಲ. ಉತ್ತರ: ರಷ್ಯಾದ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಡೆದಂತಹ ಫೆಬ್ರವರಿ ಕ್ರಾಂತಿಯ ನೇತೃತ್ವವನ್ನು ವಹಿಸಿದಂತಹ ಪಕ್ಷ ಬೋಲ್ಶೆವಿಕ್. ತ್ರಿಪಿಟಕಗಳು ಯಾವ ಧರ್ಮಕ್ಕೆ ಸಂಬಂಧಿಸಿವೆ? ಜೈನ ಧರ್ಮ, ಬೌದ್ಧ ಧರ್ಮ, ಕ್ರೈಸ್ತ ಧರ್ಮ, ಹಿಂದೂ ಧರ್ಮ. ಉತ್ತರ: ತ್ರಿಪಿಟಕಗಳು ಬೌದ್ಧ ಧರ್ಮ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ. ಈ ಕೆಳಗಿನ ಯಾವ ಶಾಸನ ಮಯೂರವರ್ಮನು ಕೆರೆ ನಿರ್ಮಾಣದ ಕುರಿತು ತಿಳಿಸುತ್ತದೆ? ತಾಳಗುಂದ ಶಾಸನ, ಬಾದಾಮಿಯ ಶಾಸನ, ಚಂದ್ರವಳ್ಳಿಯ ಶಾಸನ, ಆತಕೂರು ಶಾಸನ. ಉತ್ತರ: ಮಯೂರವರ್ಮನ ಕೆರೆ ನಿರ್ಮಾಣದ ಕುರಿತು ತಿಳಿಸುವ ಶಾಸನ ಚಂದ್ರವಳ್ಳಿಯ ಶಾಸನ. ಚಂದ್ರವಳ್ಳಿಯ ಶಾಸನ ಇದು ಮಯೂರವರ್ಮನ ಕೆರೆ ನಿರ್ಮಾಣದ ಕುರಿತು ತಿಳಿಸುತ್ತದೆ. ಎಲ್ಲೋರದ ಕೈಲಾಸನಾಥ ದೇವಾಲಯ ಕಟ್ಟಿಸಿದವನು ಯಾರು? ಒಂದನೇ ಕೃಷ್ಣ, ಎರಡನೇ ಕೃಷ್ಣ, ಅಮೋಘವರ್ಷ ನೃಪತುಂಗ, ದಂತಿದುರ್ಗ. ಉತ್ತರ: ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವನು ಒಂದನೇ ಕೃಷ್ಣ. ಬಂಗಾಳದಲ್ಲಿ ನಡೆದ ನೀಲಿ ಕೃಷಿಕರ ಹೋರಾಟದಲ್ಲಿ ಈ ಪತ್ರಿಕೆ ಮಹತ್ತರ ಪಾತ್ರವನ್ನು ವಹಿಸಿತ್ತು. Amrit Bazar, the Tribunal, Hindu Patriot, the Bengal. ಉತ್ತರ: ಬಂಗಾಳದಲ್ಲಿ ನಡೆದ ನೀಲಿ ಕೃಷಿಕರ ಹೋರಾಟದಲ್ಲಿ ಹಿಂದೂ ಪೇಟ್ರಿಯಾಟ್ ಎಂಬ ಪತ್ರಿಕೆ ಮಹತ್ತರ ಪಾತ್ರವನ್ನು ವಹಿಸಿತ್ತು. ಯಾವುದು? ಹಿಂದೂ ಪೇಟ್ರಿಯಾಟ್. ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದವರು ಯಾರು? ಹುಮಾಯೂನ್, ಜಹಾಂಗೀರ್, ಶಹಜಹಾನ್, ಅಕ್ಬರ್. ಉತ್ತರ: ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದವರು ಅಕ್ಬರ್.
ಅಕ್ಬರನ ಆಡಳಿತದಲ್ಲಿ ದಾಗ್ ಮಹಾಲಿ ಎಂಬ ಪ್ರತ್ಯೇಕ ಇಲಾಖೆಯು, ಅಂದರೆ ಅಕ್ಬರನ ಆಡಳಿತದಲ್ಲಿದ್ದಂತಹ ದಾಗ್ ಮಹಾಲಿ ಅನ್ನುವ ಇಲಾಖೆಯ ಕಾರ್ಯ ಏನು? ಕುದುರೆಗಳಿಗೆ ಮುದ್ರೆ ಹಾಕುವುದು, ನಾಣ್ಯಗಳನ್ನು ಟಂಕಿಸುವುದು, ವಸತಿ ಗೃಹಗಳನ್ನು ನೀಡುವುದು, ಮೇಲಿನ ಯಾವುದೂ ಅಲ್ಲ. ಉತ್ತರ: ಅಕ್ಬರನ ಆಡಳಿತದಲ್ಲಿ ಇದ್ದಂತಹ ದಾಗ್ ಮಹಾಲಿಯ ದಾಗ್ ಮಹಾಲಿ ಎಂಬಂತಹ ಪ್ರತ್ಯೇಕ ಇಲಾಖೆಯು ಕುದುರೆಗಳಿಗೆ ಮುದ್ರೆ ಹಾಕುವುದಾಗಿತ್ತು. ಕುದುರೆಗಳಿಗೆ ಮುದ್ರೆ ಹಾಕಲು ದಾಗ್ ಮಹಾಲಿ ಎನ್ನುವ ಪ್ರತ್ಯೇಕ ಇಲಾಖೆಯನ್ನು ಅಕ್ಬರನ ಆಡಳಿತದಲ್ಲಿ ಸ್ಥಾಪಿಸಲಾಗಿತ್ತು. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆದವರು ಯಾರು? ಕ್ರಾಂತಿಕಾರಿಗಳು, ತೀವ್ರವಾದಿಗಳು, ಬ್ರಿಟಿಷರು, ಯಾರೂ ಅಲ್ಲ. ಉತ್ತರ: ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆದವರು ತೀವ್ರವಾದಿಗಳು. ತೀವ್ರವಾದಿಗಳು ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆಯುತ್ತಾರೆ. ಇನ್ನು ಕೊನೆಯ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ತಿಳಿದವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ನಾನು ತಿಳಿಸುತ್ತೇನೆ. ನದಿ ಮುಖಜ ಭೂಮಿ ಮತ್ತು ನದಿ ಅಳಿವೆಗಳಲ್ಲಿ ಮಾತ್ರ ಕಂಡುಬರುವ ಸಸ್ಯಗ್ರಹ ಯಾವುದು? ಆಲ್ಪೈನ್ ಸಸ್ಯವರ್ಗ, ನಿತ್ಯಹರಿದ್ವರ್ಣ, ಮ್ಯಾಂಗ್ರೋವ್, ಎಲೆ ಉದುರುವ ಮಾನ್ಸೂನ್. ಇನ್ನೊಮ್ಮೆ, ನದಿ ಮುಖಜ ಭೂಮಿ ಮತ್ತು ನದಿ ಅಳಿವೆಗಳಲ್ಲಿ ಮಾತ್ರ ಕಂಡುಬರುವ ಸಸ್ಯವರ್ಗ ಯಾವುದು? ಆಲ್ಪೈನ್ ಸಸ್ಯವರ್ಗ, ನಿತ್ಯಹರಿದ್ವರ್ಣ, ಮ್ಯಾಂಗ್ರೋವ್, ಎಲೆ ಉದುರುವ ಮಾನ್ಸೂನ್. ಈ ಪ್ರಶ್ನೆಗೆ ಆನ್ಸರ್ ಗೊತ್ತಿರುವವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ಡಿಯರ್ ಸಬ್ಸ್ಕ್ರೈಬರ್ಸ್, ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ಗೆ ಜಾಯಿನ್ ಆಗಲು ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅತಿ ಕಡಿಮೆ ದರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸನ್ನು ಪಡೆಯಿರಿ.